ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಹನುಮಾನ ದೇವರ ಹಾಲೋಕಳಿಯುವ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಗಳಿಂದ ಜರುಗಿತು. ಸ್ಥಳೀಯ ಹಿರಿಯರ ನೇತೃತ್ವದಲ್ಲಿ ಯುವಕರಿಂದ ಹಾಲುಗಂಬ ಏರುವ ಸ್ಪರ್ಧೆ ವಿಜೃಂಭಣೆಯಿಂದ ಜರುಗಿತು. ಅಂದಾಜು ಐವತ್ತು ಅಡಿ ಎತ್ತರದ ಹಾಲಗಂಬವನ್ನು ಏರಲು ಸಾಹಸ ಮಾಡುತ್ತಿದ್ದ ತಂಡಕ್ಕೆ ಮತ್ತೊಂದು ತಂಡದ ಯುವಕರು ನೀರು ಎರಚುವ ಮೂಲಕ ಕೆಳಗೆ ಇಳಿಸುವ ದೃಶ್ಯ ವಿಶೇಷವಾಗಿತ್ತು. ಅರಳಿಕಟ್ಟಿ ಓಣಿಯ ತಂಡ ನೀರು ಎರಚುವುದನ್ನು ಲೆಕ್ಕಿಸದೆ ಉಳ್ಳಾಗಡ್ಡಿ ಓಣಿಯ ಯುವಕರ ತಂಡ ಪರವಾಗಿ ರಾಮಪ್ಪ ಮಲ್ಲಪ್ಪ ಕುಂಬಾರ್ ಯುವಕ ಐವತ್ತು ಅಡಿ ಕಂಬ ಏರುವ ಮೂಲಕ ವಿಜೇತರಾದರು. ನಂತರ ಹನುಮಾನ ದೇವಸ್ಥಾನ ಕಮಿಟಿ ಮತ್ತು ನಗರದ ಹಿರಿಯ ವಿಜೇತ ತಂಡದ ಯುವಕನನ್ನು ಸನ್ಮಾನಿಸಿ ಮೆರವಣಿಗೆ ಮಾಡಲಾಯಿತು. ಐತಿಹಾಸಿಕ ಓಕುಳಿ ಕಂಬ ಹತ್ತುವ ಸ್ಪರ್ಧೆಯನ್ನು ಸಾವಿರಾರು ಜನತೆ ವೀಕ್ಷಿಸಿ ಸಂಭ್ರಮಿಸಿದರು. ನಂತರ ನೆರೆದಿದ್ದ ಜನರಿಗೆ ಬಣ್ಣದ ನೀರು ಎರಚುವ ಮೂಲಕ ಓಕುಳಿ ಹಬ್ಬವನ್ನು ಸಂಭ್ರಮಿಸಲಾಯಿತು. ಈ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಶಹರ್ ಪೊಲೀಸ್ ಠಾಣೆಯ ಪಿಎಸ್ಐ ಅನಿಲ್ ಕುಮಾರ್ ಅವರ ತಂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಒದಗಿಸಿತ್ತು. ಈ ಕಾರ್ಯಕ್ರಮದಲ್ಲಿ ಹನುಮಾನ್ ದೇವಸ್ಥಾನ ಕಮಿಟಿ ಮತ್ತು ನಗರದ ಹಿರಿಯರು ಮತ್ತು ಪೊಲೀಸ್ ಸಿಬ್ಬಂದಿಯವರು, ಸ್ಥಳೀಯ ಪ್ರಮುಖರು, ಆಂಜನೇಯನ ಭಕ್ತರು ಉಪಸ್ಥಿತರಿದ್ದರು.
ಈ ವರ್ಷವೂ ಕೂಡ ಜಮಖಂಡಿ ನಗರದಲ್ಲಿ ವಾರ ಹಿಡಿಯುವ ಕಾರ್ಯಕ್ರಮದಿಂದ ಗ್ರಾಮದೇವಿಯ ಉಡಿ ತುಂಬುವುದು ಮತ್ತು ಹಾಗೂ ಹನುಮಂತ ದೇವರ ಓಕಳಿಯ ನಿಮಿತ್ತವಾಗಿ ಜಮಖಂಡಿ ನಗರದಲ್ಲಿ ಹನುಮಾನ್ ಮಂದಿರದ ಮುಂದೆ ಓಕಳಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಕಾರಣ ನಿನ್ನೆ ನೀರೋಕಳಿಯಾಗಿರುತ್ತದೆ, ಇವತ್ತು ಹಾಲೋಕಳಿ. ರವಿವಾರ ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಾಲೋಕಳಿಯನ್ನು ಅದ್ದೂರಿಯಾಗಿ ಆಚರಿಸಿದ್ದೇವೆ. ಕಾರ್ಯಕ್ರಮದಲ್ಲಿ ಈ ನೀರು ಗೊಜ್ಜುವುದು ಒಂದು ಹಳ್ಳಿಕಟ್ಟಿ ಓಣಿಗೆ ಮತ್ತು ಕಂಬ ಹತ್ತುವುದು ಉಳ್ಳಾಗಡ್ಡಿಯ ಓಣಿಯವರಿಗೆ ಮತ್ತು ಬಣ್ಣ ತರುವುದು ದೇಸಾರ್ ಮನೆಯಿಂದ, ಹಾಲು ಮತ್ತು ಹಾಲಿನ ಕೊಡ ತರುವುದು ಬಡಿಗೇರ್ ಓಣಿಯಿಂದ. ಹೀಗೆ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದೇವೆ. ಒಂದು ವರ್ಷ ಕುಂಬಾರ ಓಣಿ ಅವರಿಗೆ ಆ, ಕಂಬ ಹತ್ತಲಿಕ್ಕೆ ಅವಕಾಶವಿರುತ್ತದೆ. ಒಂದು ವರ್ಷ ಉಳ್ಳಾಗಡ್ಡಿ ಓಣಿಯವರಿಗೆ ಇರುತ್ತದೆ. ಈ ವರ್ಷ ಉಳ್ಳಾಗಡ್ಡಿ ಓಣಿಯವರು ವಿಜಯಶಾಲಿಯಾಗಿದ್ದಾರೆ. ಅವರಿಗೆ ಬೆಳ್ಳಿಯ ಕಡಿಯನ್ನು ನೀಡಲಾಗಿದೆ. ನಾಳೆ ಸೋಮವಾರ ದಿನಾಂಕ ಹದಿನೈದರಂದು ಆ, ಡೊಳ್ಳಿನ ಹಾಡನ್ನು ಏರ್ಪಡಿಸಲಾಗಿದೆ. ಕಾರಣ ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ನೋಡಿ ಯಶಸ್ವಿಗೊಳಿಸಬೇಕೆಂದು ತಿಳಿಸುತ್ತೇನೆ. ಸಾಯಂಕಾಲ ಐದು ಗಂಟೆಗೆ.